ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಈ ವರ್ಷದ ಕೆಸೆಟ್ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸುವಂತಹ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ಗೆ ಹೋಗಿ, ಅಲ್ಲಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಅಂದ್ರೆ KSET 2025 ಈ ಸೆಕ್ಷನ್ಗೆ ಹೋಗಿ, ಇಲ್ಲಿ ನೀವು ಕಾಣಬಹುದು KSET 2025 online application link. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಡೈರೆಕ್ಟ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೇವೆ. ನೀವು ಅದನ್ನ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕುವಂತ ಪೇಜ್ಗೆ ಹೋಗಬಹುದು. ಸೊ ನೀವು ಅಪ್ಲಿಕೇಶನ್ ಅನ್ನ ಹಾಕೋದಕ್ಕಿಂತ ಮುಂಚೆ ಒಂದಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಸೊ ನಿಮ್ಮ ಹತ್ರ ಇವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು ಆ ಡಾಕ್ಯುಮೆಂಟ್ಸ್ ಗಳ ಪ್ರಕಾರನೇ ಸೊ ಅಲ್ಲಿ ಅಪ್ಲಿಕೇಶನ್ ಅಲ್ಲಿ ಏನೆಲ್ಲ ಕೇಳಿದರೆ ಅದೆಲ್ಲವನ್ನ ಫಿಲ್ ಮಾಡ್ತಾ ಹೋಗ್ಬೇಕು. ಸೊ ಯಾವ್ದೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಂತೇಳಿ ನಾನು ಈಗಾಗಲೇ ಸವಿವರವಾದಂತಹ ವಿಡಿಯೋವನ್ನ ಮಾಡಿದ್ದೇನೆ, ನೀವು ಅದನ್ನ ನೋಡ್ಕೊಳ್ಬಹುದು. ಸೊ ಇನ್ನೊಂದ್ಸಲ ಇದನ್ನ ನಾನು ಹೇಳ್ತಾ ಹೋಗ್ತೇನೆ ನೋಡಿ. SLC marks card ಬೇಕು, PG marks card ಬೇಕು, ಎಲ್ಲಾ ಸೆಮಿಸ್ಟರ್ ಗಳದ್ದು PG marks card ಬೇಕು. ಹಾಗೇನೆ PG convocation certificate ಅನ್ನು ಕೂಡ ನಿಮ್ ಜೊತೆ ಇಟ್ಕೊಳ್ಳಿ. ಹಾಗೇನೆ PhD ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಬೇಕು, ಜಾತಿ ಪ್ರಮಾಣ ಪತ್ರ ಬೇಕು, ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು. ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ಕಡ್ಡಾಯವಾಗಿ ತಮ್ಮ ಹೆಸರಿನ ಜೊತೆ ತಮ್ಮ ಪತಿಯ ಹೆಸರಿನಲ್ಲಿ ಪಡೆದಂತಹ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು. ಹಾಗೆಯೇ ವಿಕಲಚೇತನ ಅಭ್ಯರ್ಥಿಗಳಿಗೆ ತಮ್ಮ ಅಂಗವಿಕಲತೆಯ ಬಗ್ಗೆ ವೈದ್ಯಕೀಯ ಪ್ರಮಾಣ ಪತ್ರ ಅಂದ್ರೆ UDID card ಅನ್ನು ಹೊಂದಿರಬೇಕು. ತೃತೀಯ ಲಿಂಗ ಅಭ್ಯರ್ಥಿಗಳು ತೃತೀಯ ಲಿಂಗಕ್ಕೆ ಸಂಬಂಧಪಟ್ಟಂತಹ ಪ್ರಮಾಣ ಪತ್ರವನ್ನ ಹೊಂದಿರಬೇಕು. ಸೊ ಪ್ರಮುಖವಾಗಿ ಎಲ್ಲ ಮೂಲ ದಾಖಲಾತಿಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದಂತಹ ಕೊನೆಯ ದಿನಾಂಕ ಅಂದ್ರೆ 18 ಸೆಪ್ಟೆಂಬರ್ 2025 ಈ ದಿನಾಂಕದ ಒಳಗೆ ಕಡ್ಡಾಯವಾಗಿ ಜಾರಿಯಾಗಿರತಕ್ಕದ್ದು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸುವಂತ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು. ಸೊ ನಾನಿಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಅನ್ನ ಹಾಕಿ ತೋರಿಸ್ತೇನೆ. ಸೊ ನೀವು ಅಪ್ಲಿಕೇಶನ್ ಅನ್ನ ಹಾಕುವಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಿಸ್ಟೇಕ್ ಗಳನ್ನ ಮಾಡಕ್ಕೆ ಹೋಗ್ಬೇಡಿ. ಕರೆಕ್ಟ್ ಆಗಿ ಈಚ್ ಅಂಡ್ ಎವ್ರಿ ಸ್ಟೆಪ್ಸ್ ಗಳನ್ನ ಕೂಡ ಸರಿಯಾಗಿ ನೋಡ್ಕೊಂಡು ಒಂದೆರಡು ಸಲ ಕ್ರಾಸ್ ವೆರಿಫೈ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ಸೊ ಅಪ್ಲಿಕೇಶನ್ ಅನ್ನ ಹಾಕಕ್ಕೆ ಒಟ್ಟು 5 ಹಂತಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹಂತ 1, ಸ್ಟೆಪ್ 1 ಇದರ ಮೇಲೆ ಕ್ಲಿಕ್ ಮಾಡಬೇಕು. Submit application for the state eligibility test. So ಇಲ್ಲಿ ನೋಡಿ Aadhaar validation. So first step Aadhaar validation. ಇಲ್ಲಿ applicants full name as in Aadhaar card. So ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ಇರುವಂತೆ ನಿಮ್ಮ ಹೆಸರನ್ನ ನೀವು ಇಲ್ಲಿ ಟೈಪ್ ಮಾಡಬೇಕು. ಹಾಗೇನೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, date, month, year. Next last 4 digit Aadhaar number. ಇಲ್ಲಿ ಸರಿಯಾಗಿ ಗಮನಿಸಿ, ನಿಮ್ಮ ಆಧಾರ್ ಸಂಖ್ಯೆಯ ಕೊನೆಯ 4 ಅಂಕಿಗಳು. ಯಾವುದೇ ಕಾರಣಕ್ಕೂ ಕೂಡ ಆಧಾರ್ ಸಂಖ್ಯೆಯ ಮೊದಲ ಅಂಕಿಗಳನ್ನ ಹಾಕಕ್ ಹೋಗ್ಬೇಡಿ, ಕೊನೆಯ 4 ಅಂಕಿಗಳನ್ನ ಇಲ್ಲಿ ಎಂಟರ್ ಮಾಡಬೇಕು. ಸೊ ಇಷ್ಟನ್ನ ಮಾಡಿ ಸಬ್ಮಿಟ್ ಕೊಟ್ಟಾಗ eKYC portal open ಆಯ್ತು. ಸೊ ಇಲ್ಲಿ ನಿಮ್ಮ ಪೂರ್ತಿ ಆಧಾರ್ ಸಂಖ್ಯೆಯನ್ನ ಇಲ್ಲಿ ಎಂಟರ್ ಮಾಡಬೇಕು. ಸೊ ನೆಕ್ಸ್ಟ್ ಇಲ್ಲೊಂದು ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಡಿಕ್ಲರೇಷನ್ ಓದ್ಕೊಳ್ಳಿ, ಆನಂತರ ಕ್ಲಿಕ್ ಕೊಡಿ. ಸೊ ಆನಂತರ ಇಲ್ಲಿ OTP option ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದು ಸ್ವಲ್ಪ ಟೈಮ್ ಅನ್ನ ತಗೊಳ್ಳುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಕೆಳಗಡೆ OTP ಪಡೆಯಿರಿ, ಜನರೇಟ್ OTP ಇದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ OTP SMS ಮೂಲಕ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಕಳುಹಿಸಲಾಗಿದೆ ಅಂತ ಹೇಳಿ ಒಂದು ಮೆಸೇಜ್ ಬರುತ್ತೆ. ಅದನ್ನ ಓಕೆ ಕೊಡಿ. ಕಡ್ಡಾಯವಾಗಿ ನಿಮ್ಮ ಹತ್ರ ಆಧಾರ್ ಸಂಖ್ಯೆಗೆ ಜೋಡಿಸಲ್ಪಟ್ಟಂತ ಮೊಬೈಲ್ ನಂಬರ್ ಇರಲೇಬೇಕು. ಸೊ ಇನ್ ಕೇಸ್ ನಿಮ್ಮ ಆಧಾರ್ ಸಂಖ್ಯೆಗೆ ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ ಅಂತ ಹೇಳಿದ್ರೆ, ಅಥವಾ ಲಿಂಕ್ ಆದಂತಹ ಮೊಬೈಲ್ ಪ್ರಸ್ತುತ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ, ಸೊ ದಯವಿಟ್ಟು ನಿಮ್ಮ ಹತ್ತಿರದ ಆಧಾರ್ ಸೇವಾ ಕೇಂದ್ರ ಅಥವಾ ಅಂಚೆ ಕಚೇರಿಗೆ ಹೋಗಿ ನಿಮ್ಮ ಮೊಬೈಲ್ ನಂಬರ್ ಅನ್ನ ಆಧಾರ್ ಕಾರ್ಡ್ ಅಲ್ಲಿ ಅಪ್ಡೇಟ್ ಮಾಡಿಸಿ, ಹೊಸ ನಂಬರ್ ಅನ್ನು ಆಡ್ ಮಾಡಿ, ಆ ನಂತರ ನೀವು ಅಪ್ಲಿಕೇಶನ್ ಅನ್ನ ಹಾಕಬೇಕು. ಆಧಾರ್ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTP ಅನ್ನ ಇಲ್ಲಿ ಎಂಟರ್ ಮಾಡಬೇಕು. ಸೊ ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಆಧಾರ್ ಡಾಟಾಬೇಸ್ ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಹೆಸರು, date of birth, Aadhaar number ಎಲ್ಲ ಕೂಡ ಇಲ್ಲಿ ಕಾಣುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಕೆಸೆಟ್ ಅಪ್ಲಿಕೇಶನ್ ಪಾರ್ಟ್, ಇಲ್ಲಿ KSET 2025 ಅಂತ ಇದೆ. ನೆಕ್ಸ್ಟ್ ವಿಷಯವನ್ನ ಆಯ್ಕೆ ಮಾಡಿ. ಸೊ ನೀವು PG ಅಥವಾ ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡಿದಂತಹ ಸಬ್ಜೆಕ್ಟ್ ಅನ್ನ ಇಲ್ಲಿ ಚಾಯ್ಸ್ ಮಾಡಬೇಕು. ಅದೇ ಸಬ್ಜೆಕ್ಟ್ ಅಲ್ಲಿ ನೀವು ಕೆಸೆಟ್ ಪರೀಕ್ಷೆಯನ್ನ ಬರೀಬೇಕು. ನಿಮ್ಮ ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡಿ. ಆನಂತರ "Have you got eligibility with the same subject before?" ಈ ಮುಂಚೆ ನೀವು ಕೆಸೆಟ್ ಪರೀಕ್ಷೆಯಲ್ಲಿ ಇದೇ ಸಬ್ಜೆಕ್ಟ್ ಅಲ್ಲಿ ಕ್ವಾಲಿಫಿಕೇಶನ್ ಅನ್ನ ಪಡೆದಿದ್ದೀರಾ ಅಂತೇಳಿ. ಸೊ ಒಂದು ವೇಳೆ ನೀವು ಸೇಮ್ ಸಬ್ಜೆಕ್ಟ್ ಅಲ್ಲಿ ಈ ಮುಂಚೆ ನಡೆದಂತಹ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗಿದ್ರೆ, ಅದೇ ಸಬ್ಜೆಕ್ಟ್ ಅಲ್ಲಿ ಈ ವರ್ಷ ಕೆಸೆಟ್ ಪರೀಕ್ಷೆಯನ್ನ ಬರೆಯೋಕೆ ಆಗಲ್ಲ. ಸೊ ನೀವು ಬೇರೆ ವಿಷಯದಲ್ಲಿ PG ಅನ್ನ ಕಂಪ್ಲೀಟ್ ಮಾಡಿದ್ರೆ ಆ ವಿಷಯದಲ್ಲಿ ಕೆಸೆಟ್ ಪರೀಕ್ಷೆಯನ್ನ ಬರೀಬಹುದು, ಬಟ್ ಸೇಮ್ ಸಬ್ಜೆಕ್ಟ್ ಅಲ್ಲಿ ಬರೆಯೋಕೆ ಆಗಲ್ಲ. ಇಲ್ಲಿ ನೋ ಅಂತಾನೆ ಕೊಡಬೇಕು. ಎಸ್ ಅಂತ ಕೊಡ್ಲಿಕ್ಕೆ ಹೋಗಬೇಡಿ. ಎಸ್ ಅಂತ ಕೊಟ್ರೆ ಅದು ಕಂಟಿನ್ಯೂ ಆಗಲ್ಲ. ನೋ ಅಂತ ಕೊಡಬೇಕು. ಹಾಗೇನೆ applicant's full name as in SLC marks card. ನಿಮ್ಮ SLC marks card ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. ಸೊ ನೆಕ್ಸ್ಟ್ ನಿಮ್ಮ ಜೆಂಡರ್ ಅನ್ನ ಸೆಲೆಕ್ಟ್ ಮಾಡಿ, male, female, transgender. So next "Are you married?" ಅಂತ ಇದೆ. ವಿವಾಹಿತರಾಗಿದ್ರೆ ಹೌದಂತ ಕ್ಲಿಕ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕ್ಲಿಕ್ ಮಾಡಬೇಕು. So next father's name, SLC marks card ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ತಂದೆಯ ಹೆಸರು, ನಿಮ್ಮ ತಾಯಿಯ ಹೆಸರು, ಅದು ಕೂಡ SLC marks card ಅಲ್ಲಿ ಇರುವ ರೀತಿಯಲ್ಲಿ. Next reservation category. So ಇದನ್ನ ನೀವು ಕ್ಲಿಕ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿರಬೇಕು. ಸೊ ಇದು ಡಿಫಾಲ್ಟ್ ಆಗಿ GM ಮೇಲೆ ಕ್ಲಿಕ್ ಆಗಿರುತ್ತೆ. ಸೊ ನಿಮ್ಮ ಕೆಟಗರಿ ಯಾವುದು, ಅದನ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. SC, ST, category 1, category 2A, 2B, 3A, 3B, ಯಾವುದು ಕೆಟಗರಿ ಬರುತ್ತೆ ಅದನ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ನೆಕ್ಸ್ಟ್ ನೀವು ಜನರಲ್ ಮೆರಿಟ್ ಅನ್ನ ಹೊರತುಪಡಿಸಿ ಉಳಿದ ಪ್ರವರ್ಗದ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಂತಹ RD number ಅನ್ನ ಇಲ್ಲಿ ಎಂಟರ್ ಮಾಡ್ಲಿಕ್ಕಿದೆ. ಆ RD number ಅನ್ನ ಇಲ್ಲಿ ತಪ್ಪದೆ ಎಂಟರ್ ಮಾಡಬೇಕು. ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಅದನ್ನ ಮೆನ್ಷನ್ ಮಾಡಿರ್ತಾರೆ. ಅದನ್ನ ಕರೆಕ್ಟ್ ಆಗಿ ನೋಡ್ಕೊಂಡು ನೀವು ಅದನ್ನ ಇಲ್ಲಿ ಟೈಪ್ ಮಾಡಬೇಕು. So next date of birth, SLC marks card ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಆಟೋಮೆಟಿಕಲಿ ನಿಮ್ಮ ಪ್ರೆಸೆಂಟ್ ಏಜ್ ಬರುತ್ತೆ. ಸೊ ನೆಕ್ಸ್ಟ್ ನಿಮ್ಮ ಅಡ್ರೆಸ್ ಅನ್ನ ಇಲ್ಲಿ ಟೈಪ್ ಮಾಡಬೇಕು. ಸೊ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಅಡ್ರೆಸ್ ಅನ್ನ ಇಲ್ಲಿ ಟೈಪ್ ಮಾಡಿ. ಫುಲ್ ಅಡ್ರೆಸ್ ಅನ್ನ ಸಿಂಗಲ್ ಲೈನ್ ಅಲ್ಲಿ ಟೈಪ್ ಮಾಡಬೇಕು. ಸೊ ನೆಕ್ಸ್ಟ್ ನಿಮ್ಮ ತಾಲೂಕನ್ನ ಟೈಪ್ ಮಾಡಿ, ತಾಲೂಕ್ ನೇಮ್ ಅನ್ನ. ನೆಕ್ಸ್ಟ್ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಿಮ್ಮ ಪಿನ್ ಕೋಡ್ ಅನ್ನ ಆಧಾರ್ ಕಾರ್ಡ್ ಅಲ್ಲಿ ಇರುವ ರೀತಿಯಲ್ಲಿ ಎಂಟರ್ ಮಾಡಿ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡಿ. ಸಾಧ್ಯವಾದಷ್ಟು ಆಧಾರ್ ಸಂಖ್ಯೆಗೆ ರಿಜಿಸ್ಟರ್ ಆದಂತಹ ಮೊಬೈಲ್ ನಂಬರ್ ಅನ್ನೇ ಕೊಡಿ. ಆನಂತರ ನಿಮ್ಮ ಇಮೇಲ್ ವಿಳಾಸವನ್ನ ಇಲ್ಲಿ ಟೈಪ್ ಮಾಡಬೇಕು. ಒಂದು ಸರಿಯಾದಂತಹ ಇಮೇಲ್ ಅಡ್ರೆಸ್ ಅನ್ನ ಇಲ್ಲಿ ಹಾಕಬೇಕು. Are you person with disability? ವಿಶೇಷ ಚೇತನ ಅಭ್ಯರ್ಥಿಯಾಗಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕೊಡಿ. ಸೊ ಒಂದ್ ವೇಳೆ ವಿಶೇಷ ಚೇತನ ಅಭ್ಯರ್ಥಿಗಳು ಎಸ್ ಅಂತ ಕೊಟ್ರೆ ಇಲ್ಲಿ ಅಂಗವೈಕಲ್ಯದ ವಿಧಗಳು, ಅದನ್ನ ನೀವು ಸೆಲೆಕ್ಟ್ ಮಾಡ್ಲಿಕ್ಕೆ ಇದೆ. ಸೊ ಹಾಗೇನೆ ನಿಮ್ಮ PH certificate number, ಅಂದ್ರೆ ನಿಮ್ಮ UDID card number ಅನ್ನ ಇಲ್ಲಿ ಎಂಟರ್ ಮಾಡಬೇಕು. ಹಾಗೇನೆ 10ನೇ ತರಗತಿ ಅಥವಾ SLC ನೋಂದಣಿ ಸಂಖ್ಯೆ, 10th or SLC registration number, ನಿಮ್ಮ SLC registration number ಅನ್ನ ಇಲ್ಲಿ ಕಡ್ಡಾಯವಾಗಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ನಿಮ್ಮ ಶೈಕ್ಷಣಿಕ ಅರ್ಹತೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಒಂದೇ ಆಪ್ಷನ್ ಇರುವಂತದ್ದು, master degree from recognised university. ಹಾಗೇನೆ ನೀವು ಸ್ನಾತಕೋತ್ತರ ಪದವಿಯಲ್ಲಿ ತೇರ್ಗಡೆ ಹೊಂದಿದ್ದೀರಾ ಅಂತೇಳಿ. ಇನ್ ಕೇಸ್ ನೀವು ಸ್ನಾತಕೋತ್ತರ ಪದವಿ ಅಂದ್ರೆ PG ಅನ್ನ ಕಂಪ್ಲೀಟ್ ಮಾಡಿದ್ರೆ ಹೌದಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಹೌದಂತ ಸೆಲೆಕ್ಟ್ ಮಾಡಿದ್ರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ನಿಮ್ಮ PGಗೆ ಸಂಬಂಧಪಟ್ಟಂತಹ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕೂಡ ನೀವು ಸಬ್ಮಿಟ್ ಮಾಡಬೇಕು. ಮಾರ್ಕ್ಸ್ ಕಾರ್ಡ್ ಇಂದ ಹಿಡಿದು PG convocation certificate ತನಕ ಎಲ್ಲವನ್ನು ಕೂಡ PGಗೆ ಸಂಬಂಧಪಟ್ಟಾಗೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ ಪ್ರೊಡ್ಯೂಸ್ ಮಾಡಬೇಕು. ಸೊ ಒಂದು ವೇಳೆ ನೀವು ಸ್ನಾತಕೋತ್ತರ ಪದವಿಯ ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದ ಕೋರ್ಸ್ ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರಿ, ನಿಮ್ಮ PGಯ ಸಬ್ಜೆಕ್ಟ್ ಯಾವ್ದಾದ್ರು ಒಂದು ಪೆಂಡಿಂಗ್ ಇದೆ ಅಂತವರು ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಬಹುದು. ಸೊ ನೋ ಅಂತ ಸೆಲೆಕ್ಟ್ ಮಾಡಿ ಅಂದ್ರೆ ಅಪಿಯರಿಂಗ್ ಕ್ಯಾಂಡಿಡೇಟ್ ಅಂತ ಹೇಳಿ ನೀವು ಇಲ್ಲಿ ಅಪ್ಲಿಕೇಶನ್ ಅನ್ನ ಹಾಕಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಗಳಿದ್ರೆ ಹೌದಂತ ಸೆಲೆಕ್ಟ್ ಮಾಡಬಹುದು. ಹಾಗೆಯೇ select basis of evaluation in your PG degree course. So ನಿಮ್ಮ ಸ್ನಾತಕೋತ್ತರ ಪದವಿಯಲ್ಲಿ ಮೋಡ್ ಆಫ್ ಇವ್ಯಾಲ್ಯೂಯೇಷನ್ ಯಾವ ತರ ಇತ್ತು ಅಂತ ಹೇಳಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಮಾರ್ಕ್ಸ್ ಕಾರ್ಡ್ ಅನ್ನ ದಯವಿಟ್ಟು ಕರೆಕ್ಟ್ ಆಗಿ ನೋಡಿ. Scheme of evaluation percentage mode ಇದೆಯೋ ಅಥವಾ CGPA mode ಇದೆಯೋ ಅಂತ ಹೇಳಿ ನೋಡ್ಕೊಳ್ಳಿ. ಸೊ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಬೇರೆ ಬೇರೆ ಮೋಡ್ ಆಫ್ ಇವ್ಯಾಲ್ಯೂಯೇಷನ್ ಇರುತ್ತೆ. ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಪರ್ಸೆಂಟೇಜ್ ಮೋಡ್ ಆಫ್ ಇವ್ಯಾಲ್ಯೂಯೇಷನ್ ಇರುತ್ತೆ. Maximum mark and minimum mark ಇರುತ್ತೆ. ಅದರ ಆಧಾರದ ಮೇಲೆ ಪರ್ಸೆಂಟೇಜ್ ಅನ್ನ ನೀವು ಫೈಂಡ್ ಔಟ್ ಮಾಡಬಹುದು. ಹಾಗೇನೆ ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ CGPA mode of evaluation, ಆ ಪ್ರಕಾರ ರಿಸಲ್ಟ್ ಅನ್ನು ಕೊಡ್ತಾರೆ. ಸೊ ನಿಮ್ಮ ಯೂನಿವರ್ಸಿಟಿಯಲ್ಲಿ ಯಾವ ಮೋಡ್ ಆಫ್ ಇವ್ಯಾಲ್ಯೂಯೇಷನ್ ಇದೆ ಅಂತ ಹೇಳಿ ನೋಡ್ಕೊಂಡು, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. So in case percentage mode of evaluation ಇದ್ರೆ, ಸೊ ನೀವು ಮ್ಯಾಕ್ಸಿಮಮ್ ಮಾರ್ಕ್ ಅನ್ನ ಎಂಟರ್ ಮಾಡಬೇಕು, marks obtained and maximum mark. So ಈ ತರ ಮಾಡಿದಾಗ ಆಟೋಮೆಟಿಕಲಿ ಇಲ್ಲಿ ಪರ್ಸೆಂಟೇಜ್ ಡಿಸ್ಪ್ಲೇ ಆಗುತ್ತೆ. ಇನ್ ಕೇಸ್ CGPA mode ಇದ್ರೆ ನೀವು ನಿಮ್ಮ CGPA ಅನ್ನ ಮೆನ್ಷನ್ ಮಾಡಬೇಕು. Out of 10, how much you got CGPA. So in case CGPA ಇದ್ರೆ CGPA percentage ಅನ್ನ ಮೆನ್ಷನ್ ಮಾಡಬೇಕು. CGPA percentage ಅನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿಕ್ಕೆ ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಬೇರೆ ಬೇರೆ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಅನ್ನ ಯೂಸ್ ಮಾಡ್ತಾರೆ. ಸೊ ನಿಮ್ಮ ಯೂನಿವರ್ಸಿಟಿಯಲ್ಲಿ ಯಾವ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಅನ್ನ ಯೂಸ್ ಮಾಡ್ತಾರೆ, ಸೊ ಅದರಿಂದ ನೀವು ಗಳಿಸಿದಂತ CGPA ಅನ್ನ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಿಮಗೆ CGPA percentage ಸಿಗುತ್ತೆ. ಅದನ್ನ ನೀವು ಇಲ್ಲಿ ಎಂಟರ್ ಮಾಡಬಹುದು. ನೆಕ್ಸ್ಟ್ ವಿಶ್ವವಿದ್ಯಾನಿಲಯದ ಹೆಸರು, ನಿಮ್ಮ ಯೂನಿವರ್ಸಿಟಿಯ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. ಕರೆಕ್ಟ್ ಆಗಿ ಟೈಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಯೂನಿವರ್ಸಿಟಿಯ ಹೆಸರನ್ನ ಮಿಸ್ಟೇಕ್ ಮಾಡಬೇಡಿ. ಹಾಗೇನೆ are you a PhD holder? PhD complete ಮಾಡಿದ್ರೆ ಹೌದಂತ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕೊಡಿ. ಹಾಗೇನೆ ನೀವು ರಾಜ್ಯ ಅಥವಾ ಕೇಂದ್ರ ಸರ್ಕಾರಿ ನೌಕರರೇ? ಹೌದಾಗಿದ್ರೆ ಹೌದು ಕೊಡಿ, ಇಲ್ಲ ಅಂತ ಹೇಳಿದ್ರೆ ನೋ ಕೊಡಿ. ಹಾಗೇನೆ ಪ್ರೆಸೆಂಟ್ಲಿ ವರ್ಕಿಂಗ್, ಪ್ರಸ್ತುತ ಕೆಲಸ ಮಾಡ್ತಾ ಇದ್ರೆ, ಸೊ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ರೆ ನೀವು ಎಸ್ ಅಂತ ಕೊಡಬಹುದು. ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ರೆ ನೀವು ಎಸ್ ಅಂತ ಕೊಡಬೇಕಾದಂತ ಅವಶ್ಯಕತೆ ಇಲ್ಲ, ನೋ ಅಂತ ಕೂಡ ಕೊಡಬಹುದು. ಯಾವುದೇ ಪ್ರಾಬ್ಲಮ್ ಆಗಲ್ಲ ವರ್ಕ್ಗೆ ಸಂಬಂಧಪಟ್ಟ ಹಾಗೆ. ನೆಕ್ಸ್ಟ್ ಕೇಳಿದರೆ, ಸೇವೆಯಿಂದ ಎಂದಾದರೂ ವಜಾಗೊಂಡಿದ್ದೀರಾ? Have you ever been dismissed from your service? So ಇದಕ್ಕೆ ನೋ ಅಂತ ಕೊಡಿ. ಹಾಗೇನೆ enter last four digit of Aadhaar number ಅಂತಿದೆ. ಇದು ನೀವು ಆಧಾರ್ ನಂಬರ್ ಅನ್ನು ಎಂಟರ್ ಮಾಡಿರ್ತೀರಿ ನೋಡಿ, ಇಲ್ಲಿ ಲಾಸ್ಟ್ ಫೋರ್ ಡಿಜಿಟ್ ಆಟೋಮೆಟಿಕಲಿ ಬಂದಿರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತದ್ದು, ಪರೀಕ್ಷಾ ಕೇಂದ್ರವನ್ನ ಆಯ್ಕೆ ಮಾಡಿ. You have to select your preferred exam center here. So ಇಲ್ಲಿ ಒಟ್ಟು 11 ಪರೀಕ್ಷಾ ಕೇಂದ್ರಗಳನ್ನ, ಎಕ್ಸಾಮ್ ಸೆಂಟರ್ ಗಳನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಅನುಕೂಲ ಆಗುವಂತ ರೀತಿಯಲ್ಲಿ ನಿಮ್ಮ ಪರೀಕ್ಷಾ ಕೇಂದ್ರವನ್ನ ಸೆಲೆಕ್ಟ್ ಮಾಡಿ. ಸೊ ನಿಮ್ಮ ಜಿಲ್ಲೆಯಲ್ಲಿ ಇದೆ, ಹತ್ತಿರದ ಜಿಲ್ಲೆ ಅಥವಾ ಬೇರೆ ಜಿಲ್ಲೆಯಲ್ಲಿ ಕೂಡ ನೀವು ಪರೀಕ್ಷಾ ಕೇಂದ್ರಗಳನ್ನ ಚಾಯ್ಸ್ ಮಾಡಬಹುದು. ಆದಷ್ಟು ನಿಮ್ಮ ಜಿಲ್ಲೆಯಲ್ಲೇ ಪರೀಕ್ಷಾ ಕೇಂದ್ರವನ್ನ ಚಾಯ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ ಇಷ್ಟೆಲ್ಲ ಫಿಲ್ಅಪ್ ಮಾಡಿದನ್ನ ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಸೊ ಎಲ್ಲವೂ ಕೂಡ ಕರೆಕ್ಟ್ ಇದೆಯಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಆನಂತರ ನೆಕ್ಸ್ಟ್ ಪ್ರಿವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ನೀವು ಇನ್ ಕೇಸ್ ಅಡ್ರೆಸ್ ಅಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ ಗಳನ್ನ ಯೂಸ್ ಮಾಡಿದ್ರೆ ಅದು ಕಂಟಿನ್ಯೂ ಆಗಲ್ಲ, ಇನ್ವ್ಯಾಲಿಡ್ ಇನ್ಪುಟ್ ಅಂತೇಳಿ ಬರುತ್ತೆ. ಸೊ ಅದನ್ನ ಕರೆಕ್ಟ್ ಮಾಡ್ಕೊಂಡು ನೀವು ಫಿಲ್ ಅಪ್ ಮಾಡಬಹುದು. ಸ್ಪೆಷಲ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಹೈಫನ್, ಹ್ಯಾಶ್ ಅಂತದೆಲ್ಲ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂತೇಳಿ ಕರಿತೇವೆ. ಅದನ್ನ ಯೂಸ್ ಮಾಡಿದ್ರೆ ನೀವು ಅದನ್ನ ರಿಮೂವ್ ಮಾಡಿ ನಾರ್ಮಲ್ ಆಗಿ ಲೆಟರ್ ಅನ್ನು ಮಾತ್ರ ಟೈಪ್ ಮಾಡಿ. ಸೊ ಈ ಸ್ಟೆಪ್ ಅಲ್ಲಿ ನಿಮ್ಮ ಎಲ್ಲಾ ಡೀಟೇಲ್ಸ್ ಗಳನ್ನ ನೀವು ಕ್ರಾಸ್ ವೆರಿಫೈ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್, ನಿಮ್ಮ ಸಬ್ಜೆಕ್ಟ್, ಹಾಗೇನೆ ನಿಮ್ಮ ತಂದೆ ಹೆಸರು, ತಾಯಿಯ ಹೆಸರು, ನಿಮ್ಮ ಕೆಟಗರಿ, ಕೆಟಗರಿ ಸರ್ಟಿಫಿಕೇಟ್ ನ RD number, ಹಾಗೆ ನಿಮ್ಮ address, mobile number, email ID, SLC registration number and PG percentage, ನಿಮ್ಮ ಯೂನಿವರ್ಸಿಟಿ, ಹಾಗೇನೆ ಪರೀಕ್ಷಾ ಕೇಂದ್ರ, ನೀವು ಚಾಯ್ಸ್ ಮಾಡಿದಂತ ಪರೀಕ್ಷಾ ಕೇಂದ್ರ ಎಲ್ಲವನ್ನು ಕೂಡ ಕರೆಕ್ಟ್ ಆಗಿ ಕ್ರಾಸ್ ವೆರಿಫೈ ಮಾಡ್ಕೊಳ್ಬೇಕು. ಸೊ ಎಲ್ಲವೂ ಕೂಡ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ, ಸೊ ಇಷ್ಟು ಮಾಡಿದ್ರೆ ನಿಮ್ಮ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯ್ತು. ಇಲ್ಲೊಂದು ಮೆಸೇಜ್ ಬರುತ್ತೆ ನೋಡಿ, "Registered successfully and your application ID is", ಇಲ್ಲಿ ಒಂದು ಅಪ್ಲಿಕೇಶನ್ ಐಡಿ ಅನ್ನ ಕೊಡ್ತಾರೆ. "Please note down for your future reference" ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ಬಂದಂತ ಅಪ್ಲಿಕೇಶನ್ ಐಡಿಯನ್ನ ಕಡ್ಡಾಯವಾಗಿ ಒಂದ್ ಕಡೆ ಬರೆದಿಟ್ಕೊಳ್ಬೇಕು. ಸೊ ನಿಮ್ಮ ಮೊಬೈಲ್ ಹಾಗೇನೆ ಇಮೇಲ್ ಐಡಿಗೆ ಕೂಡ ಈ ಅಪ್ಲಿಕೇಶನ್ ಐಡಿ ಮೆಸೇಜ್ ಬರುತ್ತೆ. ಸೊ ಕೆಲವೊಂದ್ಸಲ ಸರ್ವರ್ ಸಮಸ್ಯೆಯ ಕಾರಣದಿಂದಾಗಿ ಈ ಮೆಸೇಜ್ ಬರದೆ ಕೂಡ ಹೋಗ್ಬೋದು, ಅಪ್ಲಿಕೇಶನ್ ಐಡಿ ಬಾರದೆ ಕೂಡ ಹೋಗ್ಬೋದು. ಹಾಗಾಗಿ ಇದನ್ನ ಕಡ್ಡಾಯವಾಗಿ ಈ ಸ್ಟೆಪ್ ಅಲ್ಲೇ ಬರೆದು ಇಟ್ಕೊಳ್ಬೇಕು. ಸೊ ನೆಕ್ಸ್ಟ್ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. So next second step, photo and signature upload step. So ಈ ಸೆಕೆಂಡ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಬೇಕು, upload your photo and signature. So photo and signature ಅನ್ನ ಅಪ್ಲೋಡ್ ಮಾಡಬೇಕಿದ್ರೆ ಇಲ್ಲಿ ಫರ್ದರ್ ನಿಮ್ಮ ಅಪ್ಲಿಕೇಶನ್ ಐಡಿಯನ್ನ ಹಾಕಬೇಕು. ಸೊ ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಅಪ್ಲಿಕೇಶನ್ ನಂಬರ್, ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ ಬರುತ್ತೆ. ಸೊ ಇಲ್ಲಿ ಅಪ್ಲೋಡ್ ಫೋಟೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫೋಟೋ ಅಂಡ್ ಸಿಗ್ನೇಚರ್ ಯಾವ ತರ ಇರ್ಬೇಕಂತ ಹೇಳಿದ್ರೆ ಫೋಟೋ ಬಿಲೋ 100 KB ಇರಬೇಕು. ಡೈಮೆನ್ಷನ್ಸ್ ಅನ್ನ ಕೊಟ್ಟಿದ್ದಾರೆ, 4.5 centimeter into 3.5 centimeter.
ಇದು height and width. So maximum file size 100 KB, 100 KB ಒಳಗಡೆ ಇರಬೇಕು. ಹಾಗೇನೆ ನಿಮ್ಮ ಸಿಗ್ನೇಚರ್ ಕೂಡ, ಇದು ಕೂಡ ಮ್ಯಾಕ್ಸಿಮಮ್ 100 ಕೆಬಿಯ ಒಳಗಡೆ ಇರಬೇಕು. ಸೊ ಫೈಲ್ ನೇಮ್ ಅಲ್ಲಿ ಯಾವುದೇ ರೀತಿಯ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಗಳನ್ನ ಯೂಸ್ ಮಾಡಿರಬಾರದು. ಸೊ ಇಲ್ಲಿ ಫೋಲ್ಡರ್ ಇಂದ ನಿಮ್ಮ ಫೋಟೋ ಫೈಲ್ ಅನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ "Click here to upload photo" ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಅಪ್ಲೋಡ್ ಮಾಡಿದಂತ ಫೋಟೋ ಇಲ್ಲಿ ಬರುತ್ತೆ. ನೆಕ್ಸ್ಟ್ ನಿಮ್ಮ ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡುವಂತ ಸ್ಟೆಪ್. ಇಲ್ಲಿ ನಿಮ್ಮ ಸಿಗ್ನೇಚರ್ ಅನ್ನ ಕ್ಲಿಯರ್ ಆಗಿ ಅಪ್ಲೋಡ್ ಮಾಡಬೇಕು. ಸೊ ಫೋಟೋ ಅಂಡ್ ಸಿಗ್ನೇಚರ್ ಎರಡು ಕೂಡ ಕ್ಲಿಯರ್ ಆಗಿ ಅಪ್ಲೋಡ್ ಆಗಿದೆ. ಎರಡನ್ನು ಕೂಡ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ನಿಮ್ಮ ಫೋಟೋ ಅಂಡ್ ಸಿಗ್ನೇಚರ್ ಅನ್ನ ಕರೆಕ್ಟ್ ಆಗಿ ನೋಡ್ಕೊಂಡು ಅಪ್ಲೋಡ್ ಮಾಡಿ. ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. "Photo and sign upload success" ಅಂತ ಬಂದಿದೆ. So next step, so next home button ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಥರ್ಡ್ ಸ್ಟೆಪ್, ಇದು ಫೀಸ್ ಪೇಮೆಂಟ್ ಸ್ಟೆಪ್. ಸೊ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಐಡಿಯನ್ನ ಹಾಕಿ, ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಸ್ಟೆಪ್ ಅಲ್ಲಿ ನೀವು ನಿಮ್ಮ ಅಪ್ಲಿಕೇಶನ್ ಗೆ ಫೀಸ್ ಅನ್ನ ಪೇ ಮಾಡಬೇಕು. ಸೊ ಫೀಸ್ ಅನ್ನ ನೀವು ಆನ್ಲೈನ್ ಮುಖಾಂತರ ಮಾತ್ರ ಪೇಮೆಂಟ್ ಮಾಡಬೇಕು. ಇಲ್ಲಿ ಬೇರೆ ಬೇರೆ ಆಪ್ಷನ್ ಇದೆ. ನೆಟ್ ಬ್ಯಾಂಕಿಂಗ್ ಇದೆ, debit card, credit card, UPI ಮುಖಾಂತರ ನೀವು ಪೇಮೆಂಟ್ ಮಾಡಬಹುದು. UPI, VPI ಅನ್ನ ಯೂಸ್ ಮಾಡಿ ನೀವು ಪೇಮೆಂಟ್ ಅನ್ನ ಮಾಡಬಹುದು. ಹಾಗೇನೆ QR code ಅನ್ನ ಕ್ಲಿಕ್ ಮಾಡಿ ಕೂಡ ನೀವು ಪೇಮೆಂಟ್ ಅನ್ನ ಮಾಡಬಹುದು. ಇಲ್ಲಿ QR code mode ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲೊಂದು QR code ಬರುತ್ತೆ. ಸೊ ಈ QR code ಅನ್ನ ನಿಮ್ಮ UPI app ಗಳಲ್ಲಿ, ಅಂದ್ರೆ ಫೋನ್ ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಭೀಮ್ UPI ಆಗಿರ್ಬೋದು. ಸೊ ಈ ಒಂದು QR code ಅನ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ ಅನ್ನ ಮಾಡಿದ್ರೆ ಆಟೋಮೆಟಿಕ್ ಆಗಿ ಈ ಒಂದು ಪೇಜ್ ನೆಕ್ಸ್ಟ್ ಸ್ಟೆಪ್ ಗೆ ರೀಡೈರೆಕ್ಟ್ ಆಗುತ್ತೆ. ಸೊ ನಿಮಗೆ ಇಲ್ಲಿ ಪೇಮೆಂಟ್ ಗೆ ಸಂಬಂಧಪಟ್ಟಾಗಿ ಒಂದು ಕನ್ಫರ್ಮೇಶನ್ ಪಾಪ್ ಅಪ್ ಕೂಡ ಬರುತ್ತೆ. ಸೊ ಅದನ್ನ ಓಕೆ ಅಂತ ಕೊಟ್ರೆ ನೆಕ್ಸ್ಟ್ ಸ್ಟೆಪ್ ಗೆ ನೀವು ಹೋಗ್ಬೋದು. ಈ ತರ ಪೇಮೆಂಟ್ ಅನ್ನ ಮಾಡಬೇಕು. So fees payment step complete ಆದ ನಂತರ ಪಾವತಿ ಸ್ಥಿತಿಯನ್ನ ಪರಿಶೀಲಿಸಿ, ಚೆಕ್ ಪೇಮೆಂಟ್ ಸ್ಟೇಟಸ್, ಇದನ್ನ ಕ್ಲಿಕ್ ಮಾಡಬೇಕು. ಅಪ್ಲಿಕೇಶನ್ ಐಡಿಯನ್ನ ಹಾಕಿ, ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ, "Your payment is confirmed" ಅಂತೇಳಿ ಪಾಪ್ ಅಪ್ ಬರುತ್ತೆ. ಅದರ ಮೇಲೆ ಓಕೆ ಕೊಡಿ. ಅರ್ಜಿಯನ್ನ ಮುದ್ರಿಸುವಂತ ಹಂತ, ಪ್ರಿಂಟ್ ಅಪ್ಲಿಕೇಶನ್, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಇದನ್ನ ಕ್ಲಿಕ್ ಮಾಡಿ, ನಿಮ್ಮ ಅಪ್ಲಿಕೇಶನ್ ಐಡಿಯನ್ನು ಹಾಕಿ, ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಸೊ ನೀವು ಅಪ್ಲಿಕೇಶನ್ ಫಾರ್ಮ್ ಅನ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕು. ಸೊ ಈ ಅಪ್ಲಿಕೇಶನ್ ಫಾರ್ಮ್ ಮತ್ತು ನಿಮ್ಮ ಇಮೇಲ್ಗೆ ಬಂದಂತ ಪೇಮೆಂಟ್ ಕನ್ಫರ್ಮೇಶನ್ ಚಲನ್ ರೆಸಿಪ್ಟ್ ಅನ್ನ ನೀವು ಕಡ್ಡಾಯವಾಗಿ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಒಂದು ಹಾರ್ಡ್ ಕಾಪಿಯನ್ನ ಪ್ರಿಂಟ್ ತಗೊಂಡು ನೀವು ನಿಮ್ಮ ಜೊತೆ ಕೇರ್ಫುಲ್ ಆಗಿ ಇಟ್ಕೊಳ್ಳೇಬೇಕು. ನಿಮ್ಮ ಕೆಸೆಟ್ ಪರೀಕ್ಷೆ ಮುಗ್ದು ಒಂದು ವೇಳೆ ನೀವು ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದ್ರೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ತನಕ ಈ ಡಾಕ್ಯುಮೆಂಟ್ ಬೇಕಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. Thank you, ನಮಸ್ತೆ.